Shri Saibaba Jeevana Charite ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 3, ಅಧ್ಯಾಯ 10. ಕುಶಾಭಾವ್. ಕುಶಾಭಾವ್ ಕೃಷ್ಣಾಜಿ ಕಾಶಿನಾಥ ಜೋಶಿ. ಕಾಶಿನಾಥ ಪದಂಕರ ಜೋಶಿ ಅವರ ಮಗ. ಅವರು ಅಹಮದ್ನಗರದಲ್ಲಿ 70 ಮೈಲಿ ದೂರವಿದ್ದ ಮಿರಜ್ಗಾಂವ್ನಲ್ಲಿ ವಾಸಿಸುತ್ತಿದ್ದರು. ಅವರು 1866ರಲ್ಲಿ ಹುಟ್ಟಿದರು. ಕುಶಾಭಾವ್ ಅವರ ಅನುಭವಗಳು ಬಹಳ ಸ್ವಾರಸ್ಯವಾಗಿವೆ. ಬಾಬಾರವರು ತಮ್ಮ ಗೂಢವಾದ ಶಕ್ತಿಯನ್ನು ಅವರಿಗೆ ದಯಪಾಲಿಸಿದ್ದರು. ಅವರು ಆಗಿನ ಕಾಲದ ಸ್ಕೂಲ್ ವ್ಯಾಸಂಗ ಮುಗಿಸಿ 5 ರೂಗಳಿಂದ 7 ರೂಗಳ ತಿಂಗಳ ಸಂಬಳದ ಮೇಲೆ ಸ್ಕೂಲ್ ಮಾಸ್ಟರ್ ಆಗಿದ್ದು ಬಹಳ ಬಡವರಾಗಿದ್ದರು. ಅವರು ಹಳ್ಳಿಯ ಪುರೋಹಿತರಾಗಲು ಶಿಕ್ಷಣ ಪಡೆಯುತ್ತಿದ್ದರು. ಆದರೆ ಅವರಿಗೆ ಪುರೋಹಿತ ಕೆಲಸವಾಗಲಿ ಸ್ಕೂಲ್ ಮಾಸ್ಟರ್ ಕೆಲಸವಾಗಲಿ ಹಿಡಿಸಲಿಲ್ಲ. ಅವರು ಓರ್ವ ಗುರು ಮತ್ತು ಮಹಾರಾಜರ ಬಳಿ ಹೋಗಿ ಯೋಗದಲ್ಲಿ ಅಂದರೆ ಆಸನ, ಪ್ರಾಣಾಯಾಮ ಮತ್ತು ಕುಂಡಲಿನಿ ವಿದ್ಯೆಯಲ್ಲಿ ಶಿಕ್ಷಣ ಪಡೆದರು. ಗುರುವು ಇವರಿಗೆ ಸಾಮಾನ್ಯವಾದ ಶಿಕ್ಷಣ ಕೊಟ್ಟು ಉಪದೇಶ ಮಾಡಿದರು. ಅವರಿಗೆ ಇದರಿಂದ ತೃಪ್ತಿಯಾಗಲಿಲ್ಲ. ಆದ್ದರಿಂದ ಅವರು ಗುರುವಿನಲ್ಲಿ ಮಾರಣಂ, ಉಚ್ಚಾಟನಂ ಮತ್ತು ವಶೀಕರಣ ವಿದ್ಯೆಯನ್ನು ಬೋಧಿಸಬೇಕೆಂದು ಕೇಳಿಕೊಂಡರು. ಗುರು ಆ ಮಂತ್ರಗಳನ್ನು ಅವನಿಗೆ ಉಪದೇಶಿಸಿದರು. ಅವರು ಅವೆಲ್ಲವನ್ನೂ ಕಲಿತರು. ಅವರ ದುಷ್ಟ ಶಕ್ತಿಗಳೊಡನೆ ವ್ಯವಹರಿಸಬೇಕಿತ್ತು. ಆದ್ದರಿಂದ ಕೈಗೆ ಕಬ್ಬಿಣದ ಬಳೆ ತೊಟ್ಟು ಆ ಮಂತ್ರಗಳನ್ನು ಹೇಳುತ್ತಿದ್ದರು. ಅವರು ಆ ಮಂತ್ರದಲ್ಲಿ ಪರಿಣಿತಿ ಪಡೆದು ಮಂತ್ರ ಜಪದಿಂದ ಸಿಹಿ ತಿಂಡಿಗಳಿಗೆ ಆಜ್ಞೆ ಮಾಡುವವರಾಗಿದ್ದು ಸಿಹಿ ತಿಂಡಿಗಳು ಬರುತ್ತಿದ್ದವು. ಅವರು ಕೈ ಚಾಚಿದಾಗ ಅವರ ಕೈ ಪೇಡಾದಿಂದ ತುಂಬುತ್ತಿತ್ತು. ಇದನ್ನು ಜನಗಳಿಗೆ ತೋರಿಸಿ ಕೊಡುತ್ತಿದ್ದರು. ಆದರೆ ಅವರೇ ಅದನ್ನು ತೆಗೆದುಕೊಳ್ಳಲಾಗುತ್ತಿರಲಿಲ್ಲ. ಅವರ ಅಭಿಚಾರವನ್ನು ಇತರ ದುಷ್ಟ ಶಕ್ತಿಗಳನ್ನು ಓಡಿಸಬಲ್ಲವರಾಗಿದ್ದರು. ಅವರು 22ನೇ ವಯಸ್ಸಿನಲ್ಲಿಯೇ ಮಂತ್ರಶಕ್ತಿಯಲ್ಲಿ ಪರಿಣಿತರಾಗಿದ್ದರು. ಆಗ ಗುರುವು ಇವರನ್ನು ಬಿಟ್ಟು ಹಿಮಾಲಯಕ್ಕೆ ಹೋಗಿ ಕೊನೆಯ ತನಕ ಅಲ್ಲೇ ಇದ್ದರು. ಕುಶಾಭಾವು ಅವರು ಅವರಿಗೆ ದೆಹಲಿಯ ತನಕ ಜೊತೆ ಕೊಟ್ಟರು. ಅವರು ಇವರನ್ನು ಬಿಟ್ಟು ಹೋಗುವಾಗ, ನೀನು ಶಿರಡಿಯಲ್ಲಿ ಸಾಯಿಬಾಬಾರವರಲ್ಲಿಗೆ ಹೋಗಿ ಅವರು ಏನು ಹೇಳುತ್ತಾರೋ ಅದನ್ನು ಅನುಸರಿಸಿ ಎಂದು ಆಜ್ಞಾಪಿಸಿ ಅದೃಶ್ಯರಾದರು.
ಕುಶಾಭಾವ್ರವರು 1908ರಲ್ಲಿ ಶಿರಡಿಗೆ ಬಂದು ಬಾಬಾರವರನ್ನು ನೋಡಿದರು. ಅವರು ಮಸೀದಿಯ ಹತ್ತಿರ ಬರುತ್ತಲೇ ಬಾಬಾರವರು ಅವನನ್ನು ಮಸೀದಿಯೊಳಕ್ಕೆ ಬರಲು ಬಿಡಲಿಲ್ಲ. ನಿನ್ನ ಕಬ್ಬಿಣದ ಬಳೆಗಳನ್ನು ಎಸೆ, ಪೇಡ ಮತ್ತು ಇತರ ವಸ್ತು ನಿರ್ಮಿಸುವುದನ್ನು ತ್ಯಜಿಸು, ನಂತರ ಇಲ್ಲಿಗೆ ಬಾ ಎಂದರು. ಕುಶಾಭಾವ್ ಅವರು ಕಬ್ಬಿಣದ ಬಳೆಗಳನ್ನು ಮುರಿದು ಹಾಕಿ ಬಿಸಾಡಿದರು. ಆಗ ಅವರು ಜೀವಿಸಲು ಭಿಕ್ಷೆ ಬೇಡಬೇಕಾಯಿತು. ಬಾಬಾರವರು ಅವರಿಗೆ ಮಸೀದಿಯ ಮೂಲೆಯಲ್ಲಿ ಕುಳಿತು ರಾಮದಾಸ ಸ್ವಾಮಿಯವರ ದಾಸಬೋಧ ಎಂಬ ಗ್ರಂಥವನ್ನು ದಿನವೆಲ್ಲ ಓದಲು ಹೇಳಿದರು. ರಾತ್ರಿ ಹೊತ್ತು ಎಲ್ಲಿ ಸ್ಥಳ ಸಿಗುವುದೋ ಅಲ್ಲಿ ಮಲಗುತ್ತಿದ್ದರು. ಬಾಬಾರವರು ಅವನಿಗೆ ಉಪದೇಶವನ್ನಾಗಲಿ ಮಂತ್ರವನ್ನಾಗಲಿ ನೀಡಲಿಲ್ಲ. ಕುಶಾಭಾವ್ ಹೋದಾಗ ಬಾಬಾರವರಲ್ಲಿಗೆ ಬರುತ್ತಿದ್ದ ಭಕ್ತರು ಕೆಲವೇ ಮಂದಿ. ಅವರು ಆಗ ದಕ್ಷಿಣೆ ತೆಗೆದುಕೊಳ್ಳುತ್ತಿರಲಿಲ್ಲ. ಆದರೆ ಕೆಲವು ಬಿಡಿ ಕಾಸುಗಳನ್ನು ತಮ್ಮ ಧುನಿಯ ಕಟ್ಟಿಗೆಗೆ ತೆಗೆದುಕೊಳ್ಳುತ್ತಿದ್ದರು. ನಾನಾ ಸಾಹೇಬ್ ನಿಮೋಣಕರ್ ಎಂಬ ದೊಡ್ಡ ಮನುಷ್ಯ ಇವರ ದರ್ಶನಕ್ಕೆ ಬರುತ್ತಿದ್ದರು. ಆಂತರಿಕವಾಗಿ ಕೆಲಸ ಮಾಡಿ ಅವರಲ್ಲಿ ಭಕ್ತಿ ವಿಶ್ವಾಸ ಮೂಡುವಂತೆ ಮಾಡುತ್ತಿದ್ದರು. ಅವರು ಎಲ್ಲರಿಗೂ ತಮ್ಮ ತಮ್ಮ ಇಷ್ಟ ದೇವತೆಗಳನ್ನು ಪೂಜಿಸಿ ಎಂದು ಹೇಳಿ ಅವರ ಇಷ್ಟ ದೇವರಂತೆ ಸಾಕ್ಷಾತ್ಕಾರ ನೀಡುತ್ತಿದ್ದರು. ಕುಶಭಾವ್ ಅವರು ಸತತವಾಗಿ ಮೂರು ತಲೆಯ ಮನುಷ್ಯನನ್ನು ನೋಡು ಅಂದರೆ ಗಾಣಗಾಪುರದ ದತ್ತಾತ್ರೇಯರ ದರ್ಶನ ಮಾಡು ಎಂದರು. ಪ್ರತಿ ವರ್ಷ ವರ್ಷಕ್ಕೆ 2 ಬಾರಿ ಗಾಣಗಾಪುರಕ್ಕೆ ಹೋಗುತ್ತಿದ್ದರು. ಅಂದರೆ ಗುರುಪೌರ್ಣಮಿ ದಿನ, ಇನ್ನೊಂದು ಮಾಘ ಪೌರ್ಣಮಿ ದಿನದಂದು. ಬಾಬಾರವರು ಒಂದು ಸಾರಿ ಅವರಿಗೆ ಗುರುಚರಿತ್ರೆಯನ್ನು 108 ಸಲ ಪಾರಾಯಣ ಮಾಡು, ಒಂದೊಂದು ಪಾರಾಯಣವು 3 ದಿನಗಳಲ್ಲಿ ಮುಗಿಯಬೇಕು ಎಂದರು. ಕುಶಾಭಾವ್ರವರು ಗಾಣಗಾಪುರದಲ್ಲಿ ಇದಕ್ಕೋಸ್ಕರ 10-11 ತಿಂಗಳಿದ್ದು ಗುರುಚರಿತ್ರೆಯನ್ನು 108 ಸಲ ಪಾರಾಯಣ ಮಾಡಿದರು. ಮಂತ್ರಶಕ್ತಿಯ ಬಗೆಗೆ ಬಾಬಾರವರು ಅವುಗಳನ್ನು ಉಪಯೋಗಿಸಲು ಒಪ್ಪಿರಲಿಲ್ಲ, ಅದನ್ನು ಬಿಡಬೇಕೆಂದರು. ಆದ್ದರಿಂದ ಅವರು ಅದನ್ನು ಉಪಯೋಗಿಸುತ್ತಿರಲಿಲ್ಲ. ಮಾಂತ್ರಿಕ ಶಕ್ತಿಯನ್ನು ಕೈಬಿಟ್ಟರು. ಒಂದು ಏಕಾದಶಿ ದಿನ ಬಾಬಾರವರು ಈ ದಿನ ಏನನ್ನು ತಿಂದೆ ಎಂದು ಕೇಳಿದರು. ಕುಶಾಭಾವ್ರವರು ಏನೂ ಇಲ್ಲ, ಈ ದಿನ ಏಕಾದಶಿ ಎಂದರು. ಬಾಬಾ ಅವರು ಏಕಾದಶಿ ಎಂದರೇನು ಎಂದು ಕೇಳಿದರು. ಕುಶಾಭಾವ್ರವರು ಉಪವಾಸ ಎಂದರು. ಬಾಬಾ ಉಪವಾಸ ಎಂದರೇನು ಎಂದು ಕೇಳಿದರು. ಕುಶಾಭಾವ್ ಅದು ರೋಜಾ ಹಾಗೆ. ಬಾಬಾ ರೋಜಾ ಎಂದರೇನು ಎಂದರು. ಕುಶಾಭಾವ್ ಕಂದ ಮೂಲಗಳನ್ನು ಬಿಟ್ಟು ಏನನ್ನೂ ತಿನ್ನಬಾರದು.
ಕಾಂಡ ಎಂದರೆ ಗೆಡ್ಡೆ. ಸಾಮಾನ್ಯವಾಗಿ ಸಿಹಿ ಆಲೂಗೆಡ್ಡೆ. ಮೂಲ ಎಂದರೆ ಬೇರು. ಬಾಬಾ ಅವರು ಕಾಂಡ ಎಂಬ ಪದದ ಬಗ್ಗೆ ಒತ್ತಿ ಹೇಳಿ ಅದನ್ನು ಕಾಂಡ ಎಂದರು. ಅಂದರೆ ಈರುಳ್ಳಿ. ಬಾಬಾರವರು, ನೀನು ಕಾಂಡ ತಿನ್ನುತ್ತೀಯಾ? ಇದು ಇಲ್ಲಿದೆ ಕಾಂಡ ಎಂದು ಹೇಳಿ ಸ್ವಲ್ಪ ಈರುಳ್ಳಿಯನ್ನು ಅವರಿಗೆ ಕೊಟ್ಟು ತಿನ್ನಲು ಹೇಳಿದರು. ಕುಶಾಭಾವ್ರವರು, ಬಾಬಾ ನೀವು ತಿಂದರೆ ನಾನೂ ತಿನ್ನುತ್ತೇನೆ ಎಂದರು. ಬಾಬಾರವರು ಸ್ವಲ್ಪ ತಿಂದರು. ಕುಶಾಭಾವ್ ಸಹ ತಿಂದರು. ಆಗ ಭೇಟಿ ಮಾಡುವವರು ಬಂದರು. ಬಾಬಾರವರು ತಮಾಷೆ ನೋಡಬಯಸಿ, ಈ ಬ್ರಾಹ್ಮಣನನ್ನು ನೋಡು, ಅವನು ಏಕಾದಶಿ ದಿನ ಈರುಳ್ಳಿ ತಿನ್ನುತ್ತಿದ್ದಾನೆ ಎಂದರು. ಕುಶಾಭಾವ್ರವರು, ಬಾಬಾರವರು ತಿಂದರು, ನಾನೂ ತಿಂದೆ ಎಂದರು. ಆಗ ಬಾಬಾರವರು, ಇಲ್ಲ ಇಲ್ಲ, ನಾನು ಏನು ತಿಂದಿದ್ದೇನೆ ನೋಡು ಎಂದು ವಾಂತಿ ಮಾಡಿಕೊಂಡರು. ಬಾಬಾರವರು ವಾಂತಿ ಮಾಡಿದುದು ಆಲೂಗೆಡ್ಡೆ. ಬಾಬಾರವರು ನೋಡಿ, ಇದು ಈರುಳ್ಳಿ ಅಲ್ಲ, ಆಲೂಗೆಡ್ಡೆ ಎಂದರು. ಕುಶಾಭಾವ್ರವರಿಗೆ ಅಚ್ಚರಿಯಾಯಿತು ಮತ್ತು ಆಲೂಗೆಡ್ಡೆಯ ಉತ್ಪನ್ನ ಅವರ ಸದಾವಕಾಶ ಎಂದುಕೊಂಡು ಆ ಆಲೂಗೆಡ್ಡೆಯನ್ನು ತೆಗೆದುಕೊಂಡು ನುಂಗಿದರು. ಬಾಬಾರವರು ಅವನನ್ನು ತೆಗಳಿ ಹೊಡೆದು ಬೈದು, ನೀನೇಕೆ ವಾಂತಿ ಮಾಡಿದ್ದನ್ನು ತಿಂದೆ ಎಂದರು. ಕುಶಾಭಾವ್ ಉತ್ತರ ನೀಡಲಿಲ್ಲ. ಕೂಡಲೇ ಬಾಬಾರವರ ಮನಸ್ಸು ಬದಲಾಯಿತು. ಅವರು, ನಾನು ಈಗ ನಿನಗೆ ಒಂದು ವರವ ಕೊಡುವೆ. ಇಂದಿನಿಂದ ನೀನು ಊದಿಯನ್ನು ಉತ್ಪಾದನೆ ಮಾಡುವ ಶಕ್ತಿಯನ್ನು ಪಡೆ. ಅಂದರೆ ನೀನು ನನ್ನನ್ನು ಸ್ಮರಿಸಿ ಕೈಗಳನ್ನು ಹಿಡಿದರೆ ಶಿರಡಿಯ ಧುನಿ ಮಾತೆಯ ಊದಿ ನಿನ್ನ ಕೈಗೆ ಬರುತ್ತದೆ. ಅದನ್ನು ಧಾರಾಳವಾಗಿ ಜನಗಳಿಗೆ ಕೊಡು ಎಂದರು. ಅದರಿಂದ ಜನಗಳಿಗೆ ಉಪಕಾರವಾಗಿ ನಿನಗೆ ಪುಣ್ಯ ಬರುತ್ತದೆ ಎಂದರು. ಈ ಅವಸ್ಥೆಯವರು ಸ್ವಾಮಿಯವರ ಜೊತೆ ಇದ್ದಾಗ ಒಂದು ಚೂರು ಕಾಗದವನ್ನು ಚಾಚಿದರು. ಕುಶಾಭಾವ್ರವರ ಹಸ್ತದಿಂದ ಊದಿ ಬೀಳುತ್ತಿತ್ತು ಮತ್ತು ಚಳಿಗಾಲದ ದಿನದಂದು ಅದು ಧುನಿಮಾಯಿಯಿಂದ ಬಂದು ಬಿಸಿಯಾಗಿತ್ತು. ಕುಶಾಭಾವ್ ಅವರ ಈ ಶಕ್ತಿಯು ಪರಿಣಾಮಕಾರಿಯಾಗಿತ್ತು. ಪೂನಾದಲ್ಲಿ ಓರ್ವ ಧನಿಕ ಇದ್ದ. ಅವನು ದೀರ್ಘಕಾಲದಿಂದ ನರಳುತ್ತಿದ್ದ. ಕುಶಾಭಾವ್ರವರು ಈ ಊದಿಯಿಂದ ಅವರನ್ನು ಗುಣಪಡಿಸಿದರು. ಈ ರೀತಿಯ ಊದಿಯ ಉತ್ಪನ್ನ ಬಾಬಾರವರ ಕೃಪೆಯಿಂದ ಬಂದಿದ್ದು, ಅದಕ್ಕೆ ಜಪತಪ ಸಾಧನೆ ಯಾವುದೂ ಬೇಕಿರಲಿಲ್ಲ. ಸುಮ್ಮನೆ ಬಾಬಾರವರನ್ನು ಪ್ರಾರ್ಥಿಸುತ್ತಿದ್ದರೆ ಸಾಕಾಗಿತ್ತು ಎಂದಿದ್ದಾರೆ ಕುಶಾಭಾವ್. ಈ ಊದಿ ಅನೇಕ ಕಾಯಿಲೆಗಳನ್ನು ಮತ್ತು ಬಂಜೆತನವನ್ನು ನಿವಾರಿಸುತ್ತಿತ್ತು. ಅವರು ಪೇಡ ಉತ್ಪತ್ತಿ ಮಾಡುವುದನ್ನು ನಿಲ್ಲಿಸಿದ್ದರು. ಆದರೂ ಅವರಿಗೆ ಅದನ್ನು ತಡೆಯಲಾಗುತ್ತಿರಲಿಲ್ಲ. ಒಂದು ಸಾರಿ ಶಿರಡಿಯಲ್ಲಿಯೇ ಪೇಡ ಬರಿಸಿದರು.
ಅವರು ತಮ್ಮ ಹಳೆಯ ಕಸುಬಾದ ಅಭಿಚಾರಮನ್ನು ರಾಜಮಾಂತ್ರಿಕರ ಮೊಮ್ಮಗನ ಮೇಲೆ ಪ್ರಯೋಗಿಸಿ ಅವನನ್ನು ಬೀಬಾ ಗುರುತುಗಳಿಂದ ರಕ್ಷಿಸಿದರು ಮತ್ತು ಅದನ್ನು ವಾಸಿ ಮಾಡಿದರು. ಅದು ಸಂದರ್ಭದಲ್ಲಿ ಬಾಬಾರವರು ಕುಶಾಬಾವುರವರಿಗೆ ಮುಂದಿನ ಸಾರಿ ಬರುವಾಗ ಇಬ್ಬರೂ ಬನ್ನಿ ಎಂದರು. ಅವರ ತಂದೆಯವರು ಆ ಸಮಯದಲ್ಲಿ ಅಲ್ಲೇ ಇದ್ದು ಬಾಬಾರವರ ಆಜ್ಞೆ ಕುಶಾಭಾವ್ ಅವರನ್ನು ಮದುವೆ ಮಾಡಿಕೊಂಡು ಬಾ ಎಂದಿತ್ತು ಎಂದು ಹೇಳಿದ್ದಾರೆ. ಸ್ವಲ್ಪ ದಿನಗಳಲ್ಲಿಯೇ ಕುಶಾಭಾವ್ ಮದುವೆಯಾದರು. ಆಗ ಅವರು ಶಿರಡಿಗೆ ಪತ್ನಿ ಸಮೇತ ಹೋಗಿ ಬಂದರು. ಅವರಿಗೆ ಮಕ್ಕಳು ಮೊಮ್ಮಕ್ಕಳೂ ಆದರು. ಒಂದು ಸಂದರ್ಭದಲ್ಲಿ ಬಾಬಾರವರು ಕುಶಾಭಾವ್ಗೆ, ನೀನು ನನ್ನನ್ನು ನೋಡಲು ಇಷ್ಟು ದೂರ ಏಕೆ ಬರಲು ತೊಂದರೆ ತೆಗೆದುಕೊಳ್ಳಬೇಕು, ನಾನು ಅಲ್ಲಿಯೇ ಇದ್ದೇನೆ ಎಂದು ಹೇಳಿದರು. ಕುಶಾಭಾವ್ರವರಿಗೆ ಅರ್ಥವಾಗಲಿಲ್ಲ. ಆಗ ಬಾಬಾರವರು ಮಿರಜ್ಗಾಂವ್ನಲ್ಲಿ ಒಂದು ಜಾಗದಲ್ಲಿ ಕುಶಾಭಾವ್ ಹೋಗಿ ಅಲ್ಲಿನ ಒಂದು ತರಹ ಹಣ್ಣಿನ ಗಿಡವನ್ನು ಕಿತ್ತು ಹಾಕಿದಾಗ ಅಲ್ಲಿ ಒಂದು ಸಮಾಧಿ ಕಂಡ ವಿಷಯ ವರ್ಣಿಸಿದರು. ಆ ಸಮಾಧಿಯನ್ನು ಅವರು ಪೂಜಿಸಲು ಆರಂಭಿಸಿದರು. ಅಲ್ಲಿ ಅವರು ಬಾಬಾರವರ ದರ್ಶನ ಪಡೆದರು. ಅಂದರೆ ದತ್ತ ಬಾಬಾ. ಅದೇ ದತ್ತ ಬಾಬಾ ಸಮಾಧಿ ಮತ್ತು ದತ್ತ ಬಾಬಾ ವರ್ಷಕ್ಕೊಂದು ಸಾರಿ ದತ್ತ ಜಯಂತಿ ದಿನ ದರ್ಶನ ನೀಡುತ್ತಾರೆ. ಆ ಸಂತರನ್ನು ಫಕೀರ್ ಶಾ ಎಂದು ಕರೆಯುತ್ತಾರೆ. ಅಲ್ಲಿ ಅವರು 200 ವರ್ಷಗಳು ವಾಸಿಸಿದ್ದು ಆ ಜಾಗೀರ್ದಾರ್ ಭೂಮಿಯಲ್ಲಿ ಅವರ ಗೋರಿ ಇದೆ. ಈ ಫಕೀರ್ ಶಾ ಅಥವಾ ದತ್ತ ಆಗಾಗ್ಗೆ ಬಾಬಾರವರ ಬಗೆಗೆ ಮಾತನಾಡುತ್ತಿದ್ದರು. ಜನಗಳು ಅವರನ್ನು ವರ್ಷಕ್ಕೊಮ್ಮೆ ನೋಡುತ್ತಿದ್ದರು. ಈ ಫಕೀರ್ ಶಾ ಯಾರಿಗೂ ಜ್ಞಾನ ಮಾರ್ಗ ಮತ್ತು ಭಕ್ತಿ ಮಾರ್ಗವನ್ನು ಹೇಳಲಿಲ್ಲ. ಅವರ ಕಾಣುವಿಕೆಯೇ ಒಂದು ತರಹ ವಿಶ್ವಾಸ ಮೂಡಿಸುತ್ತಿತ್ತು. ಅವರನ್ನು ಪೂಜಿಸಿ ನಮಸ್ಕಾರ ಮಾಡಬಹುದಾಗಿ ಅವರು ಸಾಯಿಬಾಬಾ ಜೀವಂತವಾಗಿದ್ದಾರೆ ಎಂದು ನುಡಿದರು. ಆದರೆ ಅವರು ಒಂದು ಶಕ್ತಿಯಾಗಿಯೇ ಅಥವಾ ಅವತಾರವಾಗಿಯೇ ಎಂದು ತಿಳಿಸಲಿಲ್ಲ. ಫಕೀರ್ ಶಾ ಅವರು ತಾವು ಮತ್ತು ಬಾಬಾ ಒಂದೇ ಮಾರ್ಗದ ಸಂಬಂಧಿಗಳು ಎಂದಿದ್ದಾರೆ. ಬಾಬಾರವರು ಕುಶಭಾವ್ ಅವರನ್ನು ಓರ್ವ ದತ್ತ ಮಹಾರಾಜರಿಂದ ಸ್ವೀಕರಿಸಿ ಅವರನ್ನು ದತ್ತ ಫಕೀರ್ ಬಾಬಾ ವಶಕ್ಕೆ ಒಪ್ಪಿಸಿದರು. ಕುಶಾಭಾವ್ ಗತಿಸಿದರು. ಅವರ ಗೋರಿ ಶಿವಾಜಿ ಬೆಟ್ಟದ ಹತ್ತಿರ ಇದೆ. ಅವರ ಭಕ್ತರು ಅವರನ್ನು ಪೂಜಿಸುತ್ತಿದ್ದಾರೆ. ಇಲ್ಲಿಗೆ ಭಾಗ 3ರ 10ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.